ಹಾಯ್ ಹಲೋ ನಮಸ್ತೆ, ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ಹೇಳ್ತೀರಾ? ನಮ್ಮ ಅಣ್ಣರ ಮನೆದು ವರ್ಷದ ಪೂಜೆ ಇತ್ತು, ಹಾಗಾಗಿ ಅಲ್ಲಿ ಹೊರಡ್ತಾ ಇದ್ದೀನಿ. ಪೂಜೆಗೆ ಸ್ಯಾರಿ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತು ಯಾಕೋ, ಹಾಗಾಗಿ ಸ್ಯಾರಿನೇ ಹಾಕ್ಕೊಂಡೆ, ಡ್ರೆಸ್ ಹಾಕ್ಕೊಳಕ್ಕೆ ಹೋಗಲಿಲ್ಲ. ಮೊದಲೇ ಹೆಣ್ಮಕ್ಳು ಸ್ಯಾರಿ ಉಟ್ಕೊಳ್ಳೋದು ಅಂದರೆ ಖುಷಿ, ಅದರಲ್ಲೂ 20 ಸತಿ ಕನ್ನಡಿ ಮುಂದೆ ತಿರ್ಗಾ ಮುರ್ಗಾ ನೋಡ್ಕೊಳ್ಳಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ಅದೇ ಥರ ನಾನು ಕೂಡ 20 ಸತಿ ಕನ್ನಡಿಯಲ್ಲಿ ನೋಡ್ಕೊಂಡು ಮೇಕಪ್ ಎಲ್ಲ ಕಂಪ್ಲೀಟ್ ಆಯಿತು. ಅದಾದ ನಂತರ ಸಿಂಗಲ್ ಪಿನ್ ಮಾಡಿದ್ದೆ ನಾನು. ನಾನು ಸ್ಯಾರಿನ ಸಿಂಗಲ್ ಪಿನ್ ಮಾಡಿದ್ರಿಂದ ಅದು ಯಾವಾಗಲೂ ಕೈಯಲ್ಲಿ ಹಾಗೆ ಇಟ್ಕೊಳ್ಳೋಕ್ಕಾಗಲ್ಲ ಸೆರಗನ್ನು. ಹಾಗಾಗಿ ಏನು ಮಾಡಿದೆ ಅಂತ ಹೇಳಿದರೆ, ತಲೆಗೆ ಹಾಕೋಕ್ಕೆ ಕ್ಲಿಪ್ ತಗೊಂಡೋಗಿ ಸ್ಯಾರಿಗೆ ಮತ್ತು ಬ್ಲೌಸ್ಗೆ ಅಟ್ಯಾಚ್ ಮಾಡಿದೆ. ಆ ರೀತಿಯೂ ಕಂಫರ್ಟಬಲ್ ಇರುತ್ತೆ. ಒಂದು ಪಕ್ಷ ಏರ್ಗೆ ಹಾಕೊಬೋದು ಅಂತಂದರೆ ಏರ್ಗೆ ಹಾಕೊಬೋದು, ಇಲ್ಲ ತಗೊಂಡೋಗತ್ತ ಸ್ಯಾರಿಗಾದರೂ ಹಾಕ್ಕೊಬೋದು. ಈ ರೀತಿ ಕಂಪ್ಲೀಟ್ ರೆಡಿ ಆಗಿದೆ. ಅದಾದ ನಂತರ ಅಲ್ಲಿಂದ ಹೊರಟೆ ನಾನು ಅಣ್ಣರ ಮನೆಗೆ. ಎಲ್ಲ ಆಲ್ಮೋಸ್ಟ್ ನೆಂಟರೆಲ್ಲ ಬಂದು ಕೂತಿದ್ದಾರೆ. ನಾನೇ ಲೇಟು ಹೇಳಬೇಕು ಅಂತ ಹೇಳಿದರೆ, ಇವ್ರು ನಮ್ಮ ದೊಡ್ಡಮ್ಮನ ಮಗಳು, ಅಕ್ಕ ಬೇಕು, ಅವ್ರ ನಮ್ಮ ಅಣ್ಣನ ಹೆಂಡತಿ. ಅದಕ್ಕೆ ಅಲ್ಲ ಆಚೆ ಕಡೆ ಹೋಗ್ತಿದ್ದಂಗೆ ಸಿಕ್ಕಿದ್ರು. ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಹೋಗೋತಿ ಪೂಜೆ ಗೀಜೆ ಎಲ್ಲ ಮುಗ್ದಿತ್ತು. ಅದಕ್ಕೆ ಅಮ್ಮ ಚೆನ್ನಾಗಿ ಉಗಿತಿದ್ದಾರೆ ಹೋಗ್ತಿದ್ದಂಗೆ, ಇಲ್ಲೇ ಇದ್ದು ಇಷ್ಟು ಲೇಟಾಗಿ ಬಂದಿದೀಯಾ ಅಂತ. ಸರಿ ಅಂತ ಉಗಿಸ್ಕೊಂಬಿಟ್ಟು ಅಲ್ಲಿಂದ ಫೋಟೋಗೆ ನಿಂತ್ಕೊಂಡೆ. ಒಂದು ಕಡೆ ಹೋದಾಗ ದೊಡ್ಡ ಫ್ಯಾಮಿಲಿ ಸೇರಿಕೊಂಡಾಗ ಫೋಟೋಸ್ ಇಲ್ಲ ಅಂತಂದರೆ ಹೇಗೆ ಹೇಳಿ? ನಮ್ಮದು ದೊಡ್ಡ ಫ್ಯಾಮಿಲಿ ಹೇಗಪ್ಪ ಅಂತ ಹೇಳಿದರೆ, ನಮ್ಮ ಅಜ್ಜಿ 11 ಜನ ಮಕ್ಕಳು, ಹಾಗಾಗಿ ಮೊಮ್ಮಕ್ಕಳು ಮರಿಮಕ್ಕಳು ಅಂತ ಸಿಕ್ಕಾಪಟ್ಟೆ ಇದ್ದೀವಿ. ಎಲ್ಲರೂ ಒಂದೇ ಕಡೆ ಸೇರಿಕೊಂಡಾಗ ಈ ರೀತಿ ಫೋಟೋಸ್ ವೀಡಿಯೋಸ್ ಆವಾಗವಾಗ ಇರ್ತವೆ. ಮತ್ತು ದೊಡ್ಡಮ್ಮ ಆಂಟಿಯರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಒಂದು ಫ್ಯಾಮಿಲಿ ಫೋಟೋ ಥರ ತೆಕ್ಕೊಂಡ್ವಿ.
ಒಂದ್ ತೆಗಿತೀನಿ ಕುತ್ಕೊಳ್ರೆ. ಆಶಾ ನಿಂತ್ಕೊ ನಿಂತ್ಕೊ, ಜಾಯಿನ್ ಆಗು. ಕೆಳಗಡೆ ಕುತ್ಕೋ ಆಶಾ ನೀನು. ನೀನು ಬಾ.
ತಡಿ ತಡಿ.
ಒಂದ್ ತೆಗಿತೀನಿ, ನಿಂತ್ಕೋ ನೀನು.
ಇವಾಗಲೇ 2-3 ಸಲ ಕರೆದಿದ್ದಾರೆ, ಇನ್ನೇನಾದರೂ ಕರೆಸ್ಕೊಟ್ರೆ ಹೊಡೆದು ಬಿಡ್ತಾರೆ ಇವರು. ಫಸ್ಟ್ ಫೋಟೋ ನಿಂತ್ಕೊಳ್ತೀನಿ. ಫೈನಲಿ ಫೋಟೋ ಬಂತು. ಈ ರೀತಿ ಎಲ್ಲರೂ ಒಟ್ಟಿಗೆ ಫೋಟೋ ತೆಗೆಸ್ಕೊಂಡು ಅದಾದ ನಂತರ ಒಂದು ರೀಲ್ಸು. ಸುಮ್ಮನೆ ಹೆಂಗಿರೋಕ್ಕಾಗುತ್ತೆ, ಸ್ಪೆಷಲಾಗಿ ರೆಡಿ ಆಗ್ತೀವಿ ಅಂತಂದರೆ ಒಂದು ರೀಲ್ಸ್ ಮಾಡಲೇಬೇಕಲ್ವ. ನಮ್ಮ ಫ್ಯಾಮಿಲಿಯಲ್ಲಿ ಹತ್ರದಲ್ಲೇ ಒಂದು ಮದುವೆ ಇದೆ, ಹಾಗಾಗಿ ಮದುವೆ ಕಾರ್ಡನ್ನೇ ಇಟ್ಕೊಂಡು ಒಂದು ರೀಲ್ಸ್ ಮಾಡ್ತಾಯಿದ್ದೀವಿ. ನಮ್ಗಳ ಜೊತೆಗೆ ದೊಡ್ಡವರು ಕೂಡ ಜಾಯ್ನ್ ಆಗಿದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಈ ರೀತಿ ರೀಲ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಲ್ಲ. ಕೊನೆಗೂ ಫೈನಲಿ ರೀಲ್ಸ್ ಕಂಪ್ಲೀಟ್ ಆಯಿತು. ಎಲ್ಲರೂ ಏನೇನೋ ಟೇಕ್ ತೊಗೊಂಡು ಮಾಡಿಬಿಟ್ಟಿದ್ದೀವಿ, ಅದು ಹೇಗೆ ಬಂದಿದೆ ಅಂತ ನಾಳೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದೆಲ್ಲ ಕಂಪ್ಲೀಟ್ ಆದ ನಂತರ ಅಮ್ಮರ ಜೊತೆ ಒಂದು ವಿಡಿಯೋ, ಅದಾದ ನಂತರ ಒಂದು ಸೆಲ್ಫಿ, ಅದಾದ ನಂತರ ನಾನೊಂದು ರೀಲ್ಸು.
ಚಿನ್ನಿ ನಾನು ಹೋಗ್ತೀನಿ.
ಯಾರು ಬೇಡ ನಿಮಗೆ.
ಮುದ್ದು ಮರಿ. ನಂತರ ಅಲ್ಲಿಂದ ಮನೆ ಕಡೆ ಬಂದ್ವಿ. ಅಕ್ಕ ಮತ್ತು ದೊಡ್ಡಮ್ಮರು ಎಲ್ಲರೂ ಕೂಡ ಮನೆ ಬಂದಿದ್ದರು. ಹಾಗಾಗಿ ಬಂದ ನಂತರ ಅವರು ಮತ್ತೆ ನಮ್ಮ ಮನೇಲಿ ಒಂದು 10 ನಿಮಿಷ ಕುತ್ಕೊಂಡು ಕಾಫಿ ಕುಡಿದು ಅದಾದ ನಂತರ ಅವ್ರು ಹೊರಟರು. ನಮ್ಮಮ್ಮ ನೋಡ್ರಿ ಇಲ್ಲಿ ಎರಡು ಮಕ್ಕಳು ಎತ್ಕೊಂಡು ಓಡಾಡ್ತಿದ್ದಾರೆ ಇವರು. ಎಲ್ಲ ನಮ್ಮ ಫ್ಯಾಮಿಲಿ ಹೇಳ್ಬೇಕು ಅಂತಂದರೆ ಎಲ್ಲರೂ ಬಂದರೆ ನಮ್ಮ ಮನೆ ಸಾಲಲ್ಲ, ಅಷ್ಟು ಜನ. ನಮ್ಮಮ್ಮನಿಗೆ ಖುಷಿ ಆಗ್ಬಿಟ್ಟಿದೆ, ಎರಡು ಮಕ್ಕಳು ಎತ್ಕೊಂಡು ಓಡಾಡ್ತಿದ್ದಾರೆ.
ಇವರೆಲ್ಲರೂ ಕೂಡ ಅಕ್ಕ ತಂಗಿಯರು, 6 ಜನ, ಇನ್ನೊಬ್ಬರು ಒಳಗಡೆ ಇದ್ದಾರೆ. ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಹೀಗೆ ಇರಬೇಕು ಹೇಳಿ, ಯಾವಾಗಲೂ ಚೆನ್ನಾಗಿರುತ್ತೆ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.